ಈಗ ನಾವು ದುರ್ಗಾ ಸಪ್ತಶತಿಯ ಕೊನೆಯ ಅಧ್ಯಾಯ ಸುರಥ ವೈಶ್ಯರಿಗೆ ದೇವಿಯ ವರಪ್ರದಾನ ಇದನ್ನು ಕೇಳೋಣ. ಧ್ಯಾನದೊಂದಿಗೆ ಅಧ್ಯಾಯವನ್ನು ಪ್ರಾರಂಭಿಸೋಣ. ಬಾಲಾರ್ಕಮಂಡಲಾಭಾಸಾಂ ಚತುರ್ಬಾಹುಂ ತ್ರಿಲೋಚನಾಂ ಪಾಶಾಂಕುಶವರಾಭೀತಿರ್ಧಾರಯಂತೀಂ ಶಿವಾಂ ಭಜೆ. ಸುಮೇಧ ಋಷಿ ಹೀಗೆ ಹೇಳ್ದ: ಎಲೈ ರಾಜನೇ, ಉತ್ತಮವಾದ ಈ ದೇವಿ ಮಹಾತ್ಮ್ಯವು ನಿನಗೆ ಹೇಳಲ್ಪಟ್ಟಿದೆ. ಯಾವಳಿಂದ ಈ ಜಗತ್ತು ಧರಿಸಲ್ಪಟ್ಟಿರುವುದೋ ಆ ದೇವಿ ಇಂಥ ಮಹಿಮೆ ಉಳ್ಳವಳು. ಹಾಗೆಯೇ ಭಗವಂತನಾದ ವಿಷ್ಣುವಿನ ಮಾಯೆಯಿಂದ ತತ್ವ ವಿವೇಕ ಜ್ಞಾನವು ಅನುಗ್ರಹಿಸಲ್ಪಡುತ್ತದೆ. ಅವಳಿಂದಲೇ ನೀನು ಈ ವೈಶ್ಯನು ಮತ್ತು ಇತರ ವಿವೇಕಿಗಳು ಮೋಹಕ್ಕೆ ಗುರಿಯಾಗಿರುವಿರಿ. ಹೀಗೆ ಹಿಂದೆಯೂ ಅನೇಕರು ಮೋಹಿತರಾಗಿದ್ದು, ಇನ್ನು ಕೆಲವರು ಮುಂದೆಯೂ ಅನೇಕರು ಮೋಹಕ್ಕೆ ಒಳಗಾಗಲಿರುವರು. ಆದ್ದರಿಂದ ಎಲೈ ಮಹಾರಾಜ, ಆ ಪರಮೇಶ್ವರಿಯನ್ನ ಶರಣು ಹೊಂದುವವನಾಗು. ಆಕೆಯೇ ಮನುಷ್ಯರಿಂದ ಪೂಜಿಸಲ್ಪಟ್ಟವಳಾಗಿ ಐಹಿಕ ಭೋಗಗಳನ್ನು ಸ್ವರ್ಗ ಮೋಕ್ಷವನ್ನೂ ದಯಪಾಲಿಸುವಳು. ಈಗ ಮಾರ್ಕಂಡೇಯ ಋಷಿ ಹೀಗೆ ಹೇಳ್ದ: ರಾಜನಾದ ಆ ಸುರಥನು ಋಷಿಯ ಈ ಮಾತುಗಳನ್ನು ಕೇಳಿ ಆ ಋಷಿಗೆ ನಮಸ್ಕಾರವನ್ನು ಮಾಡಿ ಅತಿಯಾದ ಮಮತ್ವ ಹಾಗೂ ರಾಜ್ಯವನ್ನು ಕಳೆದುಕೊಂಡದ್ದರ ವಿಷಯಕ್ಕೆ ದುಃಖಿತನಾಗಿ ಕೂಡಲೇ ತಪಸ್ಸಿಗೆ ಹೊರಟು ಹೋದ. ಮಹಾಮುನಿ ಕ್ರೌಷ್ಟುಕಿಯೇ, ಆ ವೈಶ್ಯನು ದೇವಿಯ ಸಾಕ್ಷಾತ್ಕಾರ ಮಾಡಿಕೊಳ್ಳಲು ಇಚ್ಛಿಸಿ ನದಿಯ ಮರಳು ದಂಡೆಯ ಮೇಲೆ ನೆಲೆಸಿದ. ದೇವಿ ಸೂಕ್ತವನ್ನು ಜಪಿಸುತ್ತಾ ತಪಸ್ಸನ್ನು ಮಾಡಿದ. ಇಬ್ಬರೂ ಆ ಮರಳಿನ ಮೇಲೆ ಕುಳಿತು ಮಣ್ಣಿನಿಂದ ದೇವಿಯ ವಿಗ್ರಹವನ್ನು ಮಾಡಿಟ್ಟುಕೊಂಡು ಹೂವು, ಧೂಪ, ದೀಪ, ತರ್ಪಣಾದಿ ಉಪಚಾರಗಳಿಂದ ಆಕೆಯ ಪೂಜೆಯನ್ನು ಮಾಡಿದರು. ಹಾಗೆ ಪೂಜಿಸುವಂತಹ ಸಂದರ್ಭದಲ್ಲಿ ಅವರು ಉಪವಾಸವಿದ್ದು ಪ್ರಾಣಧಾರಣೆಗಾಗಿ ನಿಯಮಿತವಾದ ಆಹಾರವನ್ನು ತೆಗೆದುಕೊಂಡು ಏಕಾಗ್ರ ಮನಸ್ಕರಾಗಿ ಆರಾಧಿಸಿದರು. ಅವರಿಬ್ಬರೂ ತಮ್ಮ ದೇಹದಿಂದ ರಕ್ತವನ್ನು ತೆಗೆದು ಬಲಿಯನ್ನು ನೀಡಿದರು. ಹೀಗೆ ಅವರು 3 ವರ್ಷಗಳ ಕಾಲ ದೇವಿ ಆರಾಧನೆಯನ್ನು ಮಾಡಿದರು.
3 ವರ್ಷ ಕಳೆದ ಮೇಲೆ ಸಂತುಷ್ಟಳಾದ ಆ ಜಗಜ್ಜನನಿ ಚಂಡಿಕೆ ಪ್ರತ್ಯಕ್ಷಳಾಗಿ ಹೀಗೆ ಹೇಳಿದ್ಲು: ಎಲೈ ರಾಜನೇ, ಎಲೈ ಕುಲನಂದನನಾದ ವೈಶ್ಯನೇ, ನಾನು ಸಂತುಷ್ಟಳಾಗಿದ್ದೇನೆ. ನೀವು ನನ್ನಿಂದ ಏನು ಬಯಸಿರುವಿರೋ ಅದೆಲ್ಲವನ್ನ ನಾನು ನಿಮಗೆ ಕೊಡಲು ಇಚ್ಛೆಪಟ್ಟಿದ್ದೇನೆ, ಕೊಡಲು ಉತ್ಸುಕಳಾಗಿದ್ದೇನೆ, ಕೇಳಿ ಅಂತ ದೇವಿ ಹೇಳ್ತಾಳೆ. ಮಾರ್ಕಂಡೇಯ ಋಷಿ ಹೀಗೆ ಹೇಳ್ದ. ಆಮೇಲೆ ರಾಜನು ಈ ಜನ್ಮದಲ್ಲಿ ಕೈತಪ್ಪಿ ಹೋಗಿರುವಂತಹ ರಾಜ್ಯವನ್ನು ಶಕ್ತಿಯಿಂದ ಶತ್ರು ಬಲವನ್ನು ಜಯಿಸಿ ಪಡೆಯುವಂತೆ ಆಗಬೇಕೆಂದು, ಆ ರಾಜ್ಯವು ಇತರ ಜನ್ಮಗಳಲ್ಲಿ ಕೈಬಿಟ್ಟು ಹೋಗಬಾರದೆಂದು ವರ ಬೇಡಿದ. ವಿವೇಕಿಯಾದ ಆ ವೈಶ್ಯ ವೈರಾಗ್ಯ ಮನಸ್ಕನಾಗಿ ನಾನು ನನ್ನದೆಂಬ ಸಂಘವನ್ನು ಕಳೆಯುವಂತಹ ಜ್ಞಾನವನ್ನು ಬೇಡಿಕೊಂಡ. ದೇವಿ ಹೀಗೆ ಹೇಳಿದ್ಲು: ಎಲೈ ರಾಜ, ನೀನು ಕೆಲವೇ ದಿನಗಳಲ್ಲಿ ಶತ್ರುಗಳನ್ನು ಸಂಹರಿಸಿ ರಾಜ್ಯವನ್ನು ಪಡೆದುಕೊಳ್ಳಲಿರುವೆ. ಅದು ನಿನಗೆ ಶಾಶ್ವತವಾಗಿರುವುದು. ನೀನು ಈ ಜನ್ಮವನ್ನು ಪೂರೈಸಿದ ಮೇಲೆ ಮತ್ತೆ ಸೂರ್ಯನಿಂದ ಜನ್ಮವನ್ನು ಹೊಂದಿ ಲೋಕದಲ್ಲಿ ಸಾವರ್ಣಿ ಮನು ಎಂಬವನಾಗಿ ಹುಟ್ಟುವೆ. ಎಲೈ ವೈಶ್ಯಶ್ರೇಷ್ಠನೇ, ನೀನು ಯಾವ ವರವನ್ನು ಬಯಸಿರುವೆಯೋ ಅದು ಸಿದ್ಧಿಯಾಗುವುದಕ್ಕಾಗಿ ಇದೋ ವರವನ್ನು ಕೊಟ್ಟಿರುವೆನು, ನಿನಗೆ ಜ್ಞಾನವಾಗಲಿದೆ ಅಂತ ದೇವಿ ಹೇಳ್ತಾಳೆ. ಮಾರ್ಕಂಡೇಯ ಹೀಗೆ ಹೇಳದ. ಹೀಗೆ ಅವರಿಬ್ಬರಿಗೂ ಅವರವರ ಇಷ್ಟದ ವರವನ್ನು ಕರುಣಿಸಿದಂತಹ ದೇವಿಯು ಆ ಇಬ್ಬರಿಂದಲೂ ಸ್ತುತಿಸಲ್ಪಟ್ಟವಳಾಗಿ ಕೂಡಲೇ ಅಂತರ್ಧಾನಳಾದ್ಲು. ಹೀಗೆ ದೇವಿಯಿಂದ ಕ್ಷತ್ರಿಯ ಶ್ರೇಷ್ಠನಾದ ಸುರಥನು ವರವನ್ನು ಪಡೆದುಕೊಂಡು ಸೂರ್ಯನಿಂದ ಜನ್ಮವನ್ನು ಹೊಂದಿ ಮುಂದೆ ಸಾವರ್ಣಿ ಎಂಬ ಮನುವಾಗಿ ಹುಟ್ಟಲಿರುವನು. ಇಲ್ಲಿಗೆ ಮಾರ್ಕಂಡೇಯ ಪುರಾಣದ ಸುರಥ ಮತ್ತು ವೈಶ್ಯರಿಗೆ ದೇವಿಯ ವರಪ್ರದಾನ ಎಂಬ Devi Mahatme ಯ 13ನೇ ಅಧ್ಯಾಯ ಮುಗಿಯಿತು. ದುರ್ಗಾ ಸಪ್ತಶತಿಯ 13 ಅಧ್ಯಾಯಗಳು ಸಮಾಪ್ತವಾದವು. ಓಂ ತತ್ಸತ್. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು.